ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲಿ ಒಂದು ಆಸೆ ಹುಟ್ಟಿದ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ?
ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದು ನೀ ಬರುವಾಗ ಅಳವ ಕಿದಿದಿ ನಿಂತ ಕಿಟಕ್ಯಾಗ. ಓಣಿ ಹಿಡಿದು ನೀ ಬರುವಾಗ ಅಳವ ಕಿದಿದಿ ನಿಂತ ಕಿಟಕ್ಯಾಗ. ಮನಸಾತ ನಿನ್ನ ಮ್ಯಾಗ, ಮನಸಾತ ನಿನ್ನ ಮ್ಯಾಗ.
ಟಮಾಟಿ ಕೆಂಪ ಕೆಂಪ ಮಾವ ಹುಟ್ಟಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹುಟ್ಟಿ ಬರ ಒಂದು ಪಂಪ. ಪಂಪ ಪಂಪ ಪಂಪ.
ಗುಡಿ ಮೇಲೆ ಗೋಪುರ ಬಡದಂಗ, ಎದಿ ಮೇಲೆ ನೀ ಬಂದ ಕುಣದಂಗ, ಭ್ರಮೆಯಾಗತೈತಿ, ನೆನಪಾಗತೈತಿ. ಗೊತ್ತಿಲ್ಲರದ ಗಿಡಿಯಲ್ಲರದ ಹೋಳಿಗೆ ಯಾರಿಗೆ ಯಾರಿಲ್ಲ, ಪ್ರೀತಿಸಿದಂಗೆ ಸಿಗಲಿಲ್ಲ. ಯಾರಿಗೆ ಯಾರಿಲ್ಲ, ಪ್ರೀತಿಸಿದಂಗೆ ಸಿಗಲಿಲ್ಲ.
ಯಪ್ಪ, ಈ ತೊದಲ್ ಮಾವನ್ ಕೂಡ ನಿಂತ ಏನ್ ಮಾಡಕತ್ತಿ ನೀನು?
ತಂಗಿ, ಈ ಮಗ ನಿಂದ ಕೊಡಾಕ್ ಬಂದನಂತ ಬೇ ಜಂಪರ.
ಏ ಮಾವ, ಏನು ತಂದೆ ಮಕ್ಕಳು ಕೂಡೆ ನಿಂತಿದ್ದೀರಿ? ಏನೋ ಗುಸ್ಸು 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 ಅಂತ ಮಾತಾಡತ್ತಿದ್ದೀರಿ.
ಅಲ್ಲಲೇ ಚಂದ್ರ, ಮತ್ತೇನು ಕರ್ಕೊಂಡ್ ಮಾತಾಡ್ದ, ಮತ್ತೇನು ಬಗಲಾಗ ಎತ್ಕೊಂಡ್ ಮಾತಾಡ್ಬೇಕೇನ್ ಲೇ ಮಗನ?
ಯಪ್ಪ, ಆಗ ಐತಲ್ಲ, ಇವ ಐತಲ್ಲ ಟೇಪ ತಗೊಂಡ ನನ್ನ ಅಳತಿ ತಗೊಳಕ ಬಂದಿರ್ಬೇಕು.
ಓಕೋ ಮಾವ, ನಿನ್ ಮಗಳದ ಹಳ್ಯಾಗ ಬಂದಿಲ್ಲ. ನಮ್ಮೂರ್ ಗರ್ತಿ ಗಂಗವನ್ ಮಗಳ ಗಂಡ ಸತ್ ನಾಳೆ 32ನೇ ತಾರೀಕಿಗೆ 70 ವರ್ಷದ ವಯಸ್ಸಿನ ಹುಡುಗನ ಜೊತೆ ಲಗ್ನ ಇಟ್ಟಾರ. ಅದಕ್ಕ ಲಗ್ನದ ಅರ್ಬಿ ತರ ಕೊಂಟೀನೋ ಮಾವ.
ಬರಬ್ಬರಿ ಆತ್ ಬಿಡು. ಮುತ್ತೈದ ಹೆಂಗ್ಸರ್ ನಿನಗ್ ಯಾವಾಗ ಕೊಡ್ಬೇಕು?
ಏಯ್, ಏನದು ಕೊಡೋದು?
ಏ, ಏನೂ ಇಲ್ಲ, ಅದು ಅರ್ಬಿನ.
ಏ ಹುಡುಗಿ, ಹಂಗ ತೊದಲ್ದ ನಾನ್ ಬೇಡ, ನನಗ ಸಿಟ್ಟು ಬರ್ತೈತಿ.
ಹಾ, ಏನ್ ಹುಡುಗ?
ಸಿಟ್ಟು ಬಂದ್ರ ಕಟ್ಟಲೆ ತಾಳಿನ.
ಅಷ್ಟೇ ಮಾವ, ಆಮೇಲೆ ನೋಡು ನಿನ್ನ ಮಗಳನ್ನ.
ಮಾವ, ನನಗೈತೆಲ್ಲ ನಿನ್ ಕಡೆ ಐತೆಲ್ಲ ಮಾಡಿಸ್ಕೋಬೇಕಂತ ಬಾಳ ಆಸೆ ಐತಿ ಗೊತ್ತನ?
ಆಯ್.
ತಂಗಿ, ನಿನಗೂ ಶುರುವಾತೇನ್ ಬೇ?
ಯಾಕೆಪ್ಪ, ನಾ ಹುಡುಗಿ ಅಲ್ಲನ?
ಹೌದ್ ನೋಡ್ ಮಾಲ, ನೀ ಹುಡುಗ ಅಂತ ನನಗ್ ಗೊತ್ತು, ಆ ನಿಮ್ಮ ಅಪ್ಪಗೆ ಏನ್ ಗೊತ್ತು?
ಏ ನನ್ನ
ಅದು ಹಣ್ಣು ಐತು ಕಾಯಿ ಐತು ಅಂತ ನಮ್ಮಂತ ಹುಡುಗರು ಮಾತ್ರ ಗೊತ್ತು ನೋಡ.
ಯಾಕಲೇ ಚಂದ್ರ, ಏನೋ ಇರ್ಲಿ ನಮ್ ತಂಗಿ ಮಗ ಅಂದ್ರ ಅದು ಗೊತ್ತು ಇದು ಗೊತ್ತು ಅಂತಿದಿ. ಯಾಕಲೇ ನನ್ನ ಮಗಳಂದ್ರ ಏನಂತ ತಿಳಿದಿ?
ಹಂಗ ಕೇಳು ಯಪ್ಪ. ಏ ಟೇಲರ, ಹೇಳು ನಮ್ಮ ಅಪ್ಪಗೆ.
ಏ ನಿಮ್ಮೋನ್ ಖುಷಿ ಹಂಗ ಅನ್ಬಾರ್ದು ಬೇ, ಅವ ನಾಳೆ ನಿನ್ನ ಗಂಡಗವ.
ಎಲ್ಲ ನಿನ್ನ ಮಾತಾಡ್ತಿ ಬಿಡು.
ಏ ಮಾವ, ನೀನ ಅದ ಅನ್ನಕ ನನ್ನೇನ್ ನಾಯಿ ಮಾಡಿ ಏನು ಮಾವ?
ಒಂದ್ ತಾಸಿಗೆ ಒಂದ್ ಮಾತಾಡ್ತಾನೆ ಇವ.
ಹಂಗಲ್ಲೋ ಚಂದ್ರ, ನಿನ್ನ ಕಂಡ್ರ ಅಷ್ಟು ಪ್ರೀತಿ ನನಗ.
ಹಂಗೇಳು ಮಾವ. ನೋಡು ಮಾವ, ನಾ ಅದಕ್ಕ ಮನ್ಯಾಗ ಹಿರಿಯ
ನಿಲ್ಲಿಸ್ಲೇ ಅಪ್ಪ ಚಂದ್ರ, ಈ ಅಂತಿದಿ ಆ ಅಂತಿದಿ ಒಂದು ತಿಳಿಯೋತು ತೂ ತೂ ಅಂದ ಆಮೇಲೆ ತಂದೆ ಅಂತಿದಿ. ಹೋಗ್ವಾಯ್ ನೋಡು ಗೋಕ್ ನನ್ ಮಗ.
ಅಲ್ಲೋ ಮಾವ, ಮನ್ಯಾಗ ಹಿರಿಯರು ಇರ್ಬೇಕಂತ ಹೇಳಕ್ ಬಂದ್ನೋ ಮಾವ. ಅಲ್ಲೋ ಮಾವ, ನನಗ 21, ಆ ನಿನ್ ಮಗಳಿಗೆ 18 ವಯಸ್ಸಾಗ್ಯಾವು. ಮಾಡ್ಬಾರ್ದೇನೋ ಮಾವ ನಮ್ಮಿಬ್ಬರಿಗೆ ಲಗ್ನ. ಆಮೇಲೆ ಯಾವ್ದೋ ಬ್ಯಾನಿ ಬಂದ್ ಸತ್ರ ನಿನ್ ಮನಿ ಬಾಗ್ಲಕ್ಕ ಬಾರಿ ಮುಳು ಬಡಿತ್ನೋ ಮಾವ.
ಅಲ್ಲೋ ಮಾವ, ಕರೆಕ್ಟ್ ಹೇಳ್ಬಿಟ್ಟಿ ಅಲ್ ನೀನ.
ನಂಗ
ತಡಿಲಿ ತಮ್ಮ, ನಾನು ಅದನ್ನ ವಿಚಾರ ಮಾಡಕತ್ತೀನಿ. ಯಾಕಂದ್ರ ನನ್ನ ಮಗಳ ಇನ್ನ ಸಣ್ಣದೈತಿ.
ಯಪ್ಪ, ನಂದಿನ್ನ ಸಣ್ಣದೈತ್ಯಾ?
ಸಣ್ಣ.
ಯಾಕ ನಿಮ್ಮ ಅಪ್ಪ ಹೇಳ್ದಂಗ ಕೇಳಕ್ ಕುಂತಿದಿ? ಅಂದಂಗ ನಿಂದೇನಾರ ಮತ್ತೆ ಸಣ್ಣದೈತೇನ?
ಹೌದಾ ಯಪ್ಪ, ನಂದು ಸಣ್ಣದೈತ್ಯಾ?
ಹಂಗಾದ್ರ ನಾಳೆ ಬರುವಾಗ ಬಾಟ್ಲಿ ಒಳಗ ಹಾಲು ತರ್ತೀನಿ, ಬಾಯಾಗ ಹಾಕ್ಯಂದು ಚಿರು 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 ಅಂತ ಚೀಪ್ ಅಂತಿ.
ಏನ್ ಮಾಡ್ತಿ? ನೀನ ಚೀಪ್ಕೊಂತ ಕುಂತ ಬಿಡ ಅಲ್ಲೇ.
ಆಮೇಲೆ ಗಂಟಲ್ದಾಗ ಏನಾರ ಹಾಲು ಗಂಟ ಸಿಕ್ಕಂದ್ರ ಹಾಕ್ಲೇನ ನಿನ್ನ ಬಾಯಾಕ ನಂದು ಬಟ್.
ನಿಂದ್ರಿಸಿ ಒಟ್ಟ ಜಗ್ಬಾಡ್ ನೀನು.
ನಾನು ಹಂಗ.
ಹೌದು ತಂಬ, ನನ್ನ
ಹಂಗೆಲ್ಲ ಸಜ್ಜಾಗುಲ್ಲದ.
ನನ್ನ ಪಾತ್ರ ಅದ.
ಮಗ ಇನ್ನ ಸಣ್ಣದೈತಿ ನೋಡು, ಸಿಕ್ಕಂದ್ರ ಸಿಕ್ಕಬಹುದೇನ?
ಯಪ್ಪ, ನಾನ್ ಸಣ್ಣದಿಲ್ಲ. ಏನ್ ಹೇಳ, ಏನ್ ಸಣ್ಣದೈತಿ ಹೇಳ?
ದೊಡ್ಡದೈತನ? ಏನ್ ಸಣ್ಣ?
ವಯಸ್ಸು ನನ್ನ ಕೇಳ್ತಿಯಲ್ಲೋ ನಿನ್ನವನೇ, ನನ್ನ ಕೇಳುದ? ಅಪ್ಪ ಆಗಿ ಅಷ್ಟು ಕಬರಿಲ್ಲ ನಿನಗ.
ಅಲ್ಲೋ ಮಾವ, ನಂದರೆ ಏನು ಬಾಳ ದೊಡ್ಡದೈತಿ, ನಂದ ಏನ ಸಣ್ಣದ ಐತಿ.
ಇವಂದ ಏನ್ ಸಣ್ಣದೈತನ?
ನಿಂದೆ ಅಪ್ಪ ಸಣ್ಣದಿರೋದು?
ನಿನ್ನ ಮಗಳದೇನು ಮಾವ ಸಣ್ಣದಿರೋದ?
ವಯಸ್ಸಲೇ ಮಗನ ವಯಸ್ಸ.
ಈ ತಿಳುವಳಿಕೆ ಬರ್ತ ನಿನಗ.
<laughs> ನಾನ ಅದನ್ನ ಹೇಳಿದ್ ನೋಡು ಮಾವ, ನಂದು ವಯಸ್ಸು ಮಾವ, ವಯಸ್ಸ.
ಈಗ ಈಗ ಬಂತು. ಲೇ ಚಂದ್ರ, ನಾ ನಡಿತೀನಿ. ಯವ್ವ ತಂಗಿ ಮಲಾಸ್ರಿ ಆದಂಗಾತ.
ಏನಪ್ಪ?
ಆ ನನ್ ಮಗ ನೀನಾರ ತಾಳಿ ಕಟ್ಟ ಇಲ್ಲ ಅವರ ನಿಂಗ್ ತಾಳಿ ಕಟ್ಲಿ. ಒಟ್ನ್ಯಾಗ ನಾ ತಾತ ಆದ್ರ ಸಾಕ್ ನೋಡ. ಯವ್ವ ಖುಷ ಬರ್ಲಾ ಯವ್ವ? ಮನಿಗ್ ಬಂದು ಮುಂದಿನ ಬಾಗಲ ಹಾಕ್ಯಂದು ಹಿಂದಿನ ಬಾಗಲ ತಕ್ಕಂದ್ ಮಗರವ್ವ ಖುಷ.
ಓ ಬಾಯಪ್ಪ,
ಬರ್ತೀನಿ, ಬಾಯ್ ಬಾಯ್.
ಓ ಬಾಯಪ್ಪ. ಯಬ್ಸೋಣ ನೀ ಏನ?
ವೇಟ್ ಮಾಡು, ವೇಟ್ ಮಾಡಿ, ನೀನ ಐತಿ ಅದು ಎಬ್ಸದ. ಹೋತ್ ನೋಡ್ರಿ, ನಮಗ್ ಬೆನ್ ಬಿದ್ದಿದ್ ಬೇತಾಳ. ಏ ಏ ಹುಡುಗಿ, ಯಾಕ ನಿಮ್ಮ ಅಪ್ಪ ಇದ್ದಾಗ ಬಹಳ ಬಹಳ ಮಾತಾಡ್ತಿದಿ?
ಏ ಹೇಳ ಹುಡುಗ,
ಏ
ಏನ? ನಾ ಏನು ಮಾತಾಡೀನಿ? ನಾ ಏನು ಮಾತಾಡಿಲ್ಲಪ್ಪ.
ಮತ್ತೇನಾರ ನೀನ್ ಸಣ್ಣದೈತೇನ?
ಏನ?
ನಿಮ್ಮ ಅಪ್ಪ ಹೇಳ್ದಂಗೆ ಕೇಳಿದೆ ಅಲ್ಲ,
ಏ ವಯಸ್ಸು ಹೇಳಿದ್ನು ನಮ್ಮಪ್ಪ.
ಮತ್ ನಾನು ಅದನ್ನ ಕೇಳೋದು.
ಹಾ, ಮತ್ತೆ ಇದ ಉರ್ಪ್ನಾಗ ಎಬ್ಸೋಣ ಮತ್ತ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪುರ ಬರತಾಳ ಕನಸಿನ್ಯಾಗ, ಅವಯ ಬಿಸಾಡು ಬಿರುಸಿನ್ಯಾಗ. ನಡಿರವ್ವನಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪುರ ಬರತಾಳ ಕನಸಿನ್ಯಾಗ, ಅವಯ ಬಿಸಾಡು ಬಿರುಸಿನ್ಯಾಗ. ರಾತ್ರಿ ಪುರ ಬರತಾಳ ಕನಸಿನ್ಯಾಗ, ಅವಯ ಬಿಸಾಡು ಬಿರುಸಿನ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ.
ಆಯಗಲ್ಲದ ಐಶ್ವರ್ಯ ತುಂಬಿದುಳಗದ ನಿನ್ನಾರಯ. ಅಂಗಳದಾಗಿನ ಗಿಳಿ ಮರಿಯ, ಏನ ಚಂದ ನಿನ್ನ ಮರಿ ಕಳಿಯ. ಕರದೂರು ಮಾಡದಳ ಕುರಿ ಕುರಿ ಬಿಡುತ್ತಳ, ಏನ ಚಂದ ಎಡಿ ಚಂದ ಕುಡಿಸಾಳ. ಕರದೂರು ಮಾಡದಳ ಕುರಿ ಕುರಿ ಬಿಡುತ್ತಳ, ಏನ ಚಂದ ಎಡಿ ಚಂದ ಕುಡಿಸಾಳ.
ಏ ಹುಡುಗಿ!
ಇಲ್ಲ ಹುಡುಗ.
ಕದರಲ್ಲಿ ಹುಡುಗರು ನಿನಗೆ ಹಿಂಡಿ ಹಚ್ಚಾರನ?
ಇಲ್ಲ, ಗೋಧಿ ಟಚ್ಚರ್.
ಹಳೆ ಕಿಚ್ಚಿಗಿಲಿಗಿಲೆ ಮದರಂಗಿ ಬಣ್ಣ ಮಾರಿ ಮೆಗ, ಎಲ್ಲ ಬಂದೈತಿ ಭೂಮಿ ಮೆಗ. ಪ್ರತಿಪುರ ಬತ್ತಾಳ ಕರ್ಸಿನಾಗ, ಅವಯ ಬಿಸಾಳು ಬಿಸಿನಾಗ. ಪ್ರತಿಪುರ ಬತ್ತಾಳ ಕರ್ಸಿನಾಗ, ಅವಯ ಬಿಸಾಳು ಬಿಸಿನಾಗ. ವಾಟಿಕ ಶಾಂಪು ಹಚ್ಚಿ ತೊಳೆವ ಇನ ಚಂದರ ತವ ಕೂದಲ. ಬರತೀಯೆಂದ ಬಗದಿರುತ್ತಾಳ ಅವರ ಮನೆಯ ಬಾಗಿಲ. ಕೆಂಪಾದ ನನ್ನ ಹುಡುಗಿ ಕೆಂಪಿಗೆ ಬರುವಾಗೆ, ಕೆಂಪಿನಾಗ ಇದ್ದರೆ ನನ್ನ ಕೈ ಮಾಡಿ ಕೈಯಾಗೆ.
ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದರ ತವ ಕೂದಲ. ನಡೆದೈತಿ ಸಣ್ಣಂಗೆಯು ಸೋರಿ, ಮನಸಾಗ ತಾಳ ಈ ಚೋರಿ. ಎದೆಯ ಕಟ್ಟುಗದಿ ಎದೆಯ ಹಿಡಿತಳ ನೆಲ ಅನ್ನುವಂಗ ಸೋಸಾರಿ. ಮಡಿವರ ಮಾಡ್ತಾಳ ಭರ್ಜರಿ, ಮನದಾಗ ಪಾಠ ಬಂಗಾರರಿ. ಬಂಗಾರ ವರ್ಣಾರಿ ಸಿಂಗಾರಿಗೇನು ಕಡಿಮೆ ಇಲ್ಲದೆ ಬೆಳೆದಳರಿ. ಎಲ್ಲ ನೋಡಿದ್ರ, ಎಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಕೈದಿ ಬಂಗಾರಿ ಅಂತ ಮಾಡಿ. ಎಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಕೈದಿ ಬಂಗಾರಿ ಅಂತ ಮಾಡಿ. ಲಲಲಾ ಲಲಲಾ ಲಾಲಾ ಲಲಲಾ ಲಲಲಾ ಲಾಲಾ.
ಹೋಗೋಣ.
ಹೋಗ ನಡಿ.